ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, 100 ಲೀಗ್ಗೆ RCB ಇದೀಗ ಎಂಟ್ರಿ ಕೊಟ್ಟಿದೆ. ಅಂದರೆ ಈ ಮೂಲಕ ನಾಲ್ಕು ತಂಡಗಳು ಒಟ್ಟಾರೆಯಾಗಿ 100 ಲೀಗ್ಗೆ IPLನ ತಂಡಗಳು ಎಂಟ್ರಿ ಕೊಡ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಇನ್ನು ಯಾವೆಲ್ಲ ತಂಡಗಳು ಬಂದವು, ಇನ್ನು RCB ಬರುತ್ತಾ ಅಂತ ಕೇಳಿದ್ರೆ, ಇನ್ನು ಈ ಒಂದು ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು IPL ನಾಲ್ಕು ತಂಡಗಳು ಒಟ್ಟಾರೆಯಾಗಿ the 100 ಲೀಗ್ಗೆ ಬರುವ ಸಾಧ್ಯತೆ ಜಾಸ್ತಿ ಅಂತ ಹೇಳ್ಬೋದು. ಆದರೆ ಮೊದಲಿಗೆ RCB ನೋಡಿದರೆ Royal challengers London, ಆದರೆ ಇನ್ನು MI Manchester, ಅದೇ ರೀತಿಯಾಗಿ Trent royals, ಇನ್ನು Birmingham Knight riders ತಂಡಗಳು ಬರ್ಬೋದು. ಬಟ್ ಅದೇ ಥರ ECB cricket board ಏನಪ್ಪ ಅಂದರೆ ಈಗ IPL franchise owner ಜೊತೆಗೆ ಕೂಡ ಇನ್ವೆಸ್ಟ್ ಮಾಡೋಕ್ಕೆ ಮಾತುಕತೆ ನಡೆಸಿದೆ. ಹೀಗಾಗಿ ಈ ನಾಲ್ಕು ತಂಡಗಳು ಬರ್ಬೋದು. ಅದರಲ್ಲಿ RCB ತಂಡ ಬಂದರೆ RCB ಅಭಿಮಾನಿಗಳಿಗೆ ಇದಕ್ಕಿಂತ ಹಬ್ಬ ಬೇಕಿಲ್ಲ. ಇನ್ನು RCB IPLನಲ್ಲಿ ಮಾತ್ರವಲ್ಲದೆ ಈಗ the 100 ಲೀಗ್ನಲ್ಲಿ ಅಬ್ಬರಿಸೋಕ್ಕೆ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.